Good morning guys and welcome back to Aishugowda vlog. ಬೆಳಗ್ಗೆ ಬೇಗ ಎದ್ದು ಹಾಲು ಕರಿಬೇಕಾಗಿತ್ತು. ಸೊ ಹಾಗಾಗಿ 6:30ಗೆ ಎದ್ದು ಹಾಲು ಕರೆಯೋಣ ಅಂದ್ಬಿಟ್ಟು ಬಂದು ಹಾಲು ಕರೆದ್ಬಿಟ್ಟು ಕಸ ಎಲ್ಲ ನೀಟಾಗಿ ತೊಡ್ಕೊಂಡು ಹಾಗೆ ಸ್ವಲ್ಪ ಸ್ನಾನ ಮಾಡೋಕ್ಕೆ ನೀರು ಕಾಯಿಸು ಅಂತ ಹೇಳಿದ್ರು. ಹಾಗಾಗಿ ನೀರು ಕಾಯಿಸೋಣ ಅಂತ ಹೇಳ್ಬಿಟ್ಟು ನೀರೊಲೆ ಗುರಿ ಆಗ್ತಿದೆ. ಸೊ ನೀರು ಹೆಂಗೋ ಕಾಯ್ತಿದೋ ಅಷ್ಟರಲ್ಲಿ ನಾನು ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದಲು ಮನೆ ಕಸ ಎಲ್ಲ ಗುಡಿಸಿರ್ಲಿಲ್ಲ, ಹಾಗಾಗಿ ಮನೆ ಕಸ ಗುಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಮನೆ ಕಸ ಗುಡಿಸ್ಕೊತಿದ್ದೆ. ಸೊ ಟಿಫನ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮಾವ ನಾಟಿ ಕೋಳಿ ಬಿರಿಯಾನಿ ಮಾಡೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಚಕ್ಕೆ, ಲವಂಗ, ಹಾಗೆ ಒಂದೆರಡು ಸ್ಟಾರು, ಹಾಗೆ ಪಲಾವ್ ಎಲೆ, ಬಾದಾಮಿ, ಸ್ವಲ್ಪ ಸಾಂಬಾರು ಸೊಪ್ಪು, ಹಾಗೆ ಕಸ್ತೂರಿ ಮೆಂತ್ಯ, ಹಾಗೆ ಒಗ್ಗರಣೆಗೆ ಒಂದೆರಡು ಈರುಳ್ಳಿ, ಹಾಗೆ ಒಂದು ಟೊಮೊಟೊ, ದಪ್ಪದಾದರೆ ಒಂದು, ಸಣ್ಣದಾದರೆ ಎರಡು ಹಚ್ಚಿಟ್ಕೊಂಡು ಆಯಿಲ್ ಕಾಯಕ್ಕೆ ಇಟ್ಕೊಂಡೆ. ಆಯಿಲೆಲ್ಲ ಕಾದ್ಮೇಲೆ ಅದಕ್ಕೆ ಹಚ್ಚಿರುವಂಥ ಈರುಳ್ಳಿನ ಹಾಕಿ ಅದನ್ನ ನೀಟಾಗಿ ಫ್ರೈ ಮಾಡಿಕೊಂಡೆ. ಹಾಗೆ ಅದು ಫ್ರೈ ಆಗೋ ಅಷ್ಟರಲ್ಲಿ ಅದಕ್ಕೆ ಮಸಾಲೆ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು
ಏಲಕ್ಕಿ, ಚಕ್ಕೆ, ಲವಂಗ, ಮೆಣಸು, ಒಂದು 12 ಹಸಿಮೆಣಸಿನ್ಕಾಯಿ, ಅದು 1 kg ಚಿಕನ್ಗೆ, ಮರಾಠಿ ಮೊಗ್ಗು, ಸ್ಟಾರು, ಜಾಯಿಕಾಯಿ, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು.
ಈರುಳ್ಳಿ ನೀಟಾಗಿ ಆಯಿಲಲ್ಲಿ ಫ್ರೈ ಆದಮೇಲೆ ನಾವು ರೆಡಿ ಮಾಡಿಟ್ಕೊಂಡಿದ್ದಂಥ ಮಸಾಲೆ ಎಲ್ಲನೂ ನೀಟಾಗಿ ಅದನ್ನ ಈರುಳ್ಳಿ ಜೊತೆಗೆ ಹಾಕಿ ಅದನ್ನ ಒಂದು ಎರಡು ಸಲ ಫ್ರೈ ಮಾಡಬೇಕು. ಹಾಗೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆಗೆ ಒಂದು 1/4 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಹಾಗೆ ಒಂದು 2 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಾವಿಲ್ಲಿ ಚಿಕನ್ ಆ್ಯಡ್ ಮಾಡ್ಕೊತಿದ್ದೀವಿ. ಹಾಗೆ ಚಿಕನ್ನ ಬೇಯಿಸಿಲ್ಲ, ಹಸಿ ಚಿಕನ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಅದು ಬಿರಿಯಾನಿಗೆ ಬೇಯಿಸಬಾರ್ದು. ಸೊ ನೀಟಾಗಿ ಬೇಯುತ್ತೆ ಬಿರಿಯಾನಿಲಾದರೆ. ಬೇಯಿಸಿ ಹಾಕ್ಕೊಂಡ್ರೆ ಜಾಸ್ತಿ ಬೆಂದೋಗುತ್ತೆ, ಚೆನ್ನಾಗಿ ಟೇಸ್ಟ್ ಬರೋಲ್ಲ. ಹಾಗಾಗಿ ಬೇಯಿಸ್ಕೊಳ್ದೆ ಹಾಗೆ ಹಾಕ್ಕೊಂಡು ಅದನ್ನ ಒಂದು ಎರಡು ಸಲ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀವಿ. ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಆ್ಯಡ್ ಮಾಡಿಕೊಂಡು ನೋಡಿ, ಈ ಥರ ಎರಡು ನೀಟಾಗಿ ಚಿಕನ್ಗೆ ಮಸಾಲೆ ಎಲ್ಲ ಹಿಡಿಬೇಕು. ಅರಿಶಿನ ಹಾಗೆ ಉಪ್ಪು ಎಲ್ಲ ನೀಟಾಗಿ ಬೆಂದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಅದರೊಳಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನ ಒಂದು ಎರಡು ಸಲ ಡೀಪಾಗಿ ಫ್ರೈ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಮೊಸರು ಹಾಕ್ಬಿಟ್ಟು ಅದಕ್ಕೆ ನೀವು ಎಷ್ಟು ಲೋಟ ಅಕ್ಕಿ ಹಾಕ್ತೀರಾ ಅಷ್ಟು ಲೋಟ ನೀರನ್ನ ಹಾಕ್ಕೊಂಡು ಕುದಿಯೋಕೆ ಬಿಡಿ. ನೀಟಾಗಿ ಅದೆಲ್ಲ ಕುದ್ದಿದ ಮೇಲೆ ಹಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕಿ ಮಿಕ್ಸ್ ಮಾಡಿ ಹಾಗೆ ಒಂದು ಎರಡು ಸಲ ಫ್ರೈ ಮಾಡಿ ಅದು ನೀರೊಳಗೆ ಚೆನ್ನಾಗಿ ಬೇಯುತ್ತೆ. ಅದಾದಮೇಲೆ ನೀವು ಎಷ್ಟು ಜನಕ್ಕೆ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ನಾವಿಲ್ಲಿ 4 ಜನಕ್ಕೆ 2 ಲೋಟ ಅಕ್ಕಿ ಹಾಕಿದ್ದೀವಿ. ಸೊ ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಎರಡು ಸಲ ಮಿಕ್ಸ್ ಮಾಡಿ ಹಾಗೆ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಕರೆಕ್ಟಾಗಿದ್ದರೆ ಅದಕ್ಕೆ ಮೇಲ್ಗಡೆ ತುಪ್ಪನ ಆ್ಯಡ್ ಮಾಡಿಕೊಂಡು ಹಾಗೆ ಒಂದೆರಡು ವಿಷಲ್ ಹಾಕಿಸ್ಕೊಳ್ಳಿ. ಹಾಕಿಸ್ಕೊಂಡ್ಮೇಲೆ ನೀಟಾಗಿ ಅದು ಬೆಂದ ಮೇಲೆ ಬೇಯೋವರೆಗೂ ಮುಚ್ಚಳನ ತೆಗಿಬೇಡಿ. ನೀಟಾಗಿ ಬೆಂದ ಮೇಲೆ ಈ ಥರ ಹಚ್ಚಿಟ್ಕೊಂಡಿರುವಂಥ ಸಾಂಬಾರು ಸೊಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಿರಿಯಾನಿ ರೆಡಿಯಾಗುತ್ತೆ. Thanks for watching.
Subscribe ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.